ಅಲ್ಲಿ ಮಲ್ಲಿಗೆ ಒಂದು ಬೇರಿತ್ತಲ್ಲ, ಅದರಲ್ಲಿ. ಏನಾದರೂ ಒಂದು ಕಲ್ಲೇನಾದರೂ ಕೊಡೋದಿಲ್ಲ.
ಹಾಯ್ ಫ್ರೆಂಡ್ಸ್, ಇದು ಭಾನುವಾರದ ವ್ಲಾಗು. ಭಾನುವಾರ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಎದ್ದೊಳ್ದಿದ್ದ ಮುಂಚೆನೇ ನಮ್ಮ ಯಜಮಾನ್ರು ಎದ್ದು ಕೆಲಸ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಇವತ್ತು 6:45ಗೆ ಎದ್ದಿದ್ದೀನಿ ಫ್ರೆಂಡ್ಸ್. 6:45ಗೆ ಎದ್ದೆ. ಅಷ್ಟರಲ್ಲಿ ಅವರು ಕೆಲಸ ಅವ್ರ ಮನೆ ಹತ್ರ, ನಿಮ್ಗೆ ಗೊತ್ತಿದ್ದಂಗೆ ಅವ್ರ ಪಾಪ ಮನೇಲಿದ್ದರೆ ಸುಮ್ಮನೆ ಅಂತೂ ಕುತ್ಕೊಳಲ್ಲ, ಏನಾನ ಒಂದು ಮಾಡ್ತಾನೆ ಇರ್ತಾರೆ. ಆ ಕಡೆ ಮನೆ ಕಟ್ಟಿದ್ರಲ್ಲ, ಅದರಲ್ಲಿರುವಂಥ ವೇಸ್ಟೇಜ್ ಎಲ್ಲ ತೊಗೊಂಬಂದು ಈ ಕಡೆ ಹಾಕ್ತಾಯಿದ್ದಾರೆ. ಇನ್ನು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಯಲ್ಲಿ ರಾತ್ರಿ ನೋಡಿ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಆಮೇಲೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದಿಟ್ಟಿದ್ನಲ್ಲ ರಾತ್ರಿಯೇ, ಅದನ್ನೆಲ್ಲ ತೊಳೆದು ನೀರೆಲ್ಲ ಒಣಗಲಿ ಅಂತಂದ್ಬಿಟ್ಟು ಸಜ್ಜೆ ಮೇಲೆ ಹಾಕಿದ್ದೀನಿ ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೇ. ಇನ್ನು ರಾತ್ರಿ ಕರ್ಜಿಕಾಯಿ ಮಾಡಿದ್ದೆ ಫ್ರೆಂಡ್ಸ್. ನೋಡಿ, ನನ್ನ ತಮ್ಮ ಬರ್ತಾನೆ ಇವತ್ತು ಅಂತಂದ್ಬಿಟ್ಟು ಕರ್ಜಿಕಾಯಿ ಮಾಡಿದ್ದೆ. ಆದರೆ ನನ್ನ ತಮ್ಮ ಬಂದಿಲ್ಲ. ನೋಡೋಣ, ಅವನಿಗಾದರೂ ಅವ್ನಿಗೆ ತುಂಬ ಇಷ್ಟ ಫ್ರೆಂಡ್ಸ್ ಕರ್ಜಿಕಾಯಿ ಅಂತಂದರೆ. ನೋಡೋಣ ಯಾವ ಥರ ಹೋಗಿ ಕೊಡ್ತೀನೋ ಅವನಿಗೆ, ಇಲ್ಲ ಅವನೇ ಬರ್ತಾನೋ ಗೊತ್ತಿಲ್ಲ. ಆದರೆ ಇವತ್ತು ಬರಲ್ಲ ಅಂತ ಹೇಳ್ಬಿಟ್ಟ. ಸರಿ ಅಂತಂದ್ಬಿಟ್ಟು ನಾನೆಲ್ಲ ಇದನ್ನೆಲ್ಲ ಇವಾಗ ರಾತ್ರಿ ಎಲ್ಲ ತೊಳೆದಿಟ್ಟಿದ್ನಲ್ಲ ತರಕಾರಿ, ಇದನ್ನೆಲ್ಲ ಎತ್ತಿಡಬೇಕು. ಅದಕ್ಕೂ ಮುಂಚೆ ಫಸ್ಟು ನಾನಿವಾಗ ಟೀ ಮಾಡಿ ಕುಡಿಬೇಕು ಫ್ರೆಂಡ್ಸ್. ಟೀ ಇವತ್ತು ಮಾಡಲ್ಲ, ಟೀ ಪುಡಿ ಖಾಲಿ ಆಗೋಗ್ಬಿಟ್ಟಿದೆ, ಕಾಫಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ನಿನ್ನೆ ನೈಟು ಹಾಲು ಕಾಯಿಸಿಟ್ಟಿದ್ದೆ, ಅದರಲ್ಲಿ ಕೆನೆ ಬರುತ್ತಲ್ಲ ಹಾಲಿನ ಕೆನೆ, ಅದನ್ನ ತೆಗೆದು ಯಾವಾಗಲೂ ಬಾಕ್ಸ್ಗೆ ಹಾಕಿಟ್ಟಿರ್ತೀನಿ. ಇವಾಗಲೂ ಹಂಗೆ ತೆಗೆದು ಹಾಕಿರ್ತಾಯಿದ್ದೀನಿ. ಅದು ಇವಾಗ ಬಾಕ್ಸ್ ಫುಲ್ ಆಗ್ತಾ ಬಂದೈತೆ. ಇನ್ನೊಂದು 2 ದಿವಸ ಹಾಕಿದ್ರೆ, 2-3 ದಿವಸ ಹಾಕಿದ್ರೆ ಅದು ತುಂಬೋಗ್ಬಿಡುತ್ತೆ ಫ್ರೆಂಡ್ಸ್. ಅದರಲ್ಲೂ ಬೆಣ್ಣೆ ತೆಗೆದು ತುಪ್ಪ ಮಾಡಬೇಕು. ಇವಾಗ ಮಾಡಲ್ಲ, ಅದು ಇನ್ನೂ ಸ್ವಲ್ಪ ದಿವಸ ಅಂದರೆ ಇನ್ನೂ ಒಂದು 2-3 ದಿವಸ ಹೋದ್ಮೇಲೆ ಮಾಡ್ತೀನಿ. ಈಗ ಹಾಲಿನ ಕೆನೆ ತೆಗೆದ್ಬಿಟ್ಟು ಹಾಲಿನ ಕೆನೆ ಬಾಕ್ಸಲ್ಲಿ ಹಾಕಿ ಅದನ್ನ ಫ್ರೀಝರಲ್ಲಿ ಎತ್ತಿಟ್ಬಿಟ್ಟು ಈಗ ನಾನು ಕಾಫಿ ಮಾಡ್ಕೊತಾಯಿದ್ದೀನಿ. ಟೀ ಪುಡಿ ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು. ಟೀ ಪುಡಿ ಇವತ್ತು ತರಿಸ್ಕೊಬೇಕು ಫ್ರೆಂಡ್ಸ್. ಟೀ ಪುಡಿ ಇಲ್ಲ ಅಂದರೆ ಕಾಫಿ ಯಾವಾಗಲೂ ಕುಡಿಯೋಕ್ಕಾಗಲ್ಲ, ತುಂಬ ಓವರ್ ಹೀಟಾಗುತ್ತೆ.
ಟೀನೇ ಬೆಟರು. ಟೀಗೆ ಸ್ವಲ್ಪ ಶುಂಠಿನೂ ಮೆಣಸು ಹಾಕಿ ಚೆನ್ನಾಗಿ ಕುದಿಸಿ ಟೀ ಕುಡಿದ್ರೆ ಸ್ವಲ್ಪ ಗಂಟಲು ಸರೋಗುತ್ತೆ, ಕೋಲ್ಡು ಏನಾದರೂ ಇದ್ದರೆ ಅದು ಸಹ ಹೋಗ್ಬಿಡುತ್ತೆ. ಅದಕ್ಕೆ ಟೀನೇ ಬೆಟರು ಕಾಫಿಗಿನ್ನ. ಇವಾಗ ಹಂಗೆ ಸ್ವಲ್ಪ ಬಿಸಿನೀರು ಸಹ ಇಟ್ಕೊಂಡು, ಆ ಕಡೆ ಒಂದು ಕಡೆ ಕಾಫಿಗೆ ಇಟ್ಕೊಂಡು ಇನ್ನೊಂದು ಕಡೆ ಬಿಸಿನೀರು ಸ್ವಲ್ಪ ಕುಡಿಯೋಣ ಅಂತ. ಅಲ್ಲಿಂದ ಸ್ವಲ್ಪ ಚಳಿ ಮತ್ತು ಸೆಕೆ ಎರಡೂ ಆಗ್ತಾಯಿತ್ತು ಫ್ರೆಂಡ್ಸ್, ಯಾಕಂತ ಗೊತ್ತಿಲ್ಲ, ಎರಡೂ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಸರಿ ಸ್ವೆಟ್ರ್ ಹಾಕೋಣ ಅಂತಂದ್ಬಿಟ್ಟು ನನಗೆ ಸ್ವಲ್ಪ ಚಳಿ ಅಂತಲೇ ಅನಿಸ್ತಾಯಿತ್ತು. ಸರಿ ಸ್ವೆಟ್ರ್ ಹಾಕ್ಕೊಂಡೆ. ಆ ಸ್ವೆಟ್ರ್ ಹಾಕ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಸೆಕೆ ಅಂತ ಅನಿಸ್ಬಿಡ್ತು. ಆದರೂ ಹಾಕ್ಕೊಂಡೇ ಇದ್ದೆ, ಮತ್ತೆ ಯಾರೆಲ್ಲ ತೆಗಿಯೋದು ಅಂತಂದ್ಬಿಟ್ಟು. ಇಲ್ಲಿ ಆಚೆ ಕಡೆ ನಾನು ನಮ್ಮ ಯಜಮಾನ್ರು ಟೀ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೀರಿ. ಇಲ್ಲೊಂಥರ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ ಇಲ್ಲಿ ಕೂತ್ಕೊಂಡು. ಒಳಗಡೆ ಇಂದಂಗಿನ್ನ ಇಲ್ಲೇ ಚೆನ್ನಾಗಿರುತ್ತೆ ಅನಿಸ್ತು. ಇಲ್ಲಿಗೆ ನಮ್ಮ ಯಜಮಾನ್ರನ್ನ ಇಲ್ಲೇ ಕರೆದೆ, ಇಲ್ಲೇ ಕೂತ್ಕೊಂಡು ಕುಡಿತಾಯಿದ್ದೀರಿ. ನಮ್ಮ ಯಜಮಾನ್ರು ಮಾತಾಡೋದು ಸ್ವಲ್ಪ ಕಮ್ಮಿನೇ. ಸರಿ, ನಾನು ಒಬ್ಬಳೇ ಏನು ಮಾತಾಡೋಕ್ಕಾಗುತ್ತೆ ಫ್ರೆಂಡ್ಸ್. ಅವ್ರು ನಾನೇನಾದರೂ ಹೇಳಿದ್ರೆ ಹ್ಞೂ ಹಾಂ ಅಷ್ಟೇ ಹೇಳೋದು, ಬೇರೆ ಏನೂ ಮಾತಾಡಲ್ಲ. ಸರಿ, ಕಾಫಿ ಎಲ್ಲ ಕುಡ್ದಾಯಿತು. ಮತ್ತು ಇವಾಗ ನಾನು ಮಾಮೂಲಿ ಬೆಳಗ್ಗೆ ಟೈಮ್ ಎದ್ದು ಬಾಗಿಲು ಗುಡಿಸಿ ರಂಗೋಲಿ ಹಾಕಬೇಕಲ್ಲ, ನೀರು ಹಾಕಿ ಇದನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಆಗಿತ್ತು, ಆದರೂ ಪರವಾಗಿಲ್ಲ, ಇಲ್ಲ ಹಾಗೆ ಬಿಡೋದಕ್ಕಾಗಲ್ವಲ್ಲ. ಅದಕ್ಕೆ ಇವಾಗ ಕಸ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಹಾಕೋಣ ಅಂತ. ಪಾಪ ನಮ್ಮ ಯಜಮಾನ್ರು ಒಬ್ಬರೇ ಚನ್ಕೆನಲ್ಲಿ ಅದನ್ನ ಎತ್ತಿ ಬಾಣಲಿಗೆ ತುಂಬಿ ತೊಗೊಂಬಂದು ಇಲ್ಲಿಷ್ಟು ದೂರ ತೊಗೊಂಬಂದು ಹಾಕಬೇಕು, ಅದು ಒಬ್ಬರೇ ಮಾಡೋದು ಕಷ್ಟ ಆಗ್ತೈತೆ. ಆದರೂ ಅವ್ರು ಮಾಡ್ತಾಯಿದ್ರು. ನಾನು ಹೇಳ್ದೆ, ಇವತ್ತೊಂದು ಸ್ವಲ್ಪ ಮಾಡು, ನಾಳೆ ಸ್ವಲ್ಪ ಮಾಡು, ಯಾಕೆ ಒಂದೇ ಸರಿ ಮಾಡ್ಕೊತೀಯ ಅಂತ. ಆದರೂ ಅವರು ಲೆಕ್ಕಕ್ಕೆ ಇಟ್ಕೊಳಲ್ಲ, ಮಾಡ್ತಾಯಿದ್ರು. ನಾನಿಷ್ಟು ಕೆಲಸ ಎಲ್ಲ ಮಾಡಿಕೊಂಡು ನಾನು ಇದನ್ನ ಇದು ಮಾಡ್ತಾಯಿದ್ದೆ. ಕೆಲಸ ಮಾಡ್ತಾ ಮಾಡ್ತಾ ಅದು ಏನಾಯಿತು ಅಂದರೆ ಸೆಕೆ ಬಂದ್ಬಿಡ್ತು ಫ್ರೆಂಡ್ಸ್. ಸ್ವೆಟ್ರ್ ಹಾಕ್ಕೊಂಡಿದ್ನಲ್ಲ, ಸೆಕೆ ಅಂತ ಅನಿಸ್ತು. ಆದರೂ ಸರಿ ಬಾಗಿಲಿಗೆ ನೀರು ಹಾಕ್ಬಿಟ್ಟು ಹೋಗಿ ಆಮೇಲೆ ಸ್ವೆಟ್ರ್ ತೆಗ್ದಾಕೋಣ ಅಂತ ಅನಿಸ್ತು. ನಾನಿವಾಗ ಸಿಂಪಲಾಗಿ ಒಂದು ರಂಗೋಲಿ ಹಾಕೋಣ ಅಂತ. ಫ್ರೆಂಡ್ಸ್, ನಾನು ಏನೇನೋ ಟ್ರೈ ಮಾಡ್ತೀನಿ ಚೆನ್ನಾಗಿರೋ ರಂಗೋಲಿ ಹಾಕಬೇಕು ಅಂತ, ಆದರೆ ನನಗೆ ಹಾಕೋದಕ್ಕೆ ಬರೋಲ್ಲ. ಮೊಬೈಲಲ್ಲೆಲ್ಲ ನೋಡ್ಕೊತೀನಿ ಫ್ರೆಂಡ್ಸ್, ಬೇರೆಯೊಬ್ಬರು ರಂಗೋಲಿ ಹಾಕಿರೋದನ್ನ ಅದನ್ನ ಟ್ರೈ ಮಾಡೋಕ್ಕೆ ಅಂತ ಮಾಡ್ತೀನಿ. ಅದು ನೋಡಿದಾಗ ಅಷ್ಟೇ, ಮತ್ತು ಹಾಕಿದಾಗ ಅಷ್ಟೇ, ಮತ್ತು ಅದನ್ನು ನೋಡ್ದಿರ ಹಾಕಬೇಕು ಅಂದರೆ ನನಗೆ ಬರೋದೇ ಇಲ್ಲ ರಂಗೋಲಿನ. ಅದೇನೋ ರಂಗೋಲಿ ಹಾಕೋದು ನಾನು ಕೇಳ್ಕೊಂಬಂದಿಲ್ಲ ಫ್ರೆಂಡ್ಸ್, ರಂಗೋಲಿ ಚೆನ್ನಾಗಿ ನನ್ನ ಕೈಲಿ ಬರೋದೇ ಇಲ್ಲ. ಸರಿ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಈ ಥರ ಒಂದು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಇದು ಎಲ್ರಿಗೂ ಬರುತ್ತೆ, ಇದನ್ನ ಹೇಳಬೇಕು ಅಂತ ಏನೂ ಇಲ್ಲ. ಕಲರ ಗಿಲರೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೇನೋ, ಆದರೆ ನಾನು ಡೈಲಿ ಕಲರ್ ಹಾಕಲ್ಲ. ಕೆಮ್ಮಣ್ಣು ಸಹ ಹಾಕಿಲ್ಲ ಇವತ್ತು, ಯಾಕೆಂದರೆ ಬೇಡ ಕೆಮ್ಮಣ್ಣು. ಇತ್ತೀಚೆಗೆ ಕೆಮ್ಮಣ್ಣು ಡೈಲಿ ಹಾಕ್ತಾಯಿಲ್ಲ ಫ್ರೆಂಡ್ಸ್. ವಾರಕ್ಕೆ 2 ಸರಿ ಹಾಕ್ತೀನಿ, ಮಂಗಳವಾರ ಶುಕ್ರವಾರ ಮಾತ್ರ ಅಷ್ಟೇ ಹಾಕ್ತೀನಿ ಕೆಮ್ಮಣ್ಣು. ಯಾಕಂದರೆ ಅದು ರೇಟ್ ಜಾಸ್ತಿ ಹೋಗ್ಬಿಡ್ತಾರೆ. 50 ರೂಪಾಯಿಗೆ ಬರೀ ಒಂದು ಪಾವು ಕೊಡ್ತಾರೆ ಫ್ರೆಂಡ್ಸ್, ತುಂಬ ರೇಟು ಜಾಸ್ತಿ. ಅದಕ್ಕೆ ಬೇಡ, ಡೈಲಿ ಕೆಮ್ಮಣ್ಣು ಹಾಕೋದು ಬೇಡ, ಬರೀ ರಂಗೋಲಿನೇ ಹಾಕೋಣ ಅಂತಂದ್ಬಿಟ್ಟು ಬರೀ ರಂಗೋಲಿನೇ ಹಾಕ್ತಿದ್ದೀನಿ.
ಮನೆ ಮುಂದೆ ಡೈಲಿ ಈ ಥರ ಬಾಗಿಲು ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿದ್ರೆ ಅದೊಂದು ಕಳೆ ಇರುತ್ತೆ ಮನೆ ಮುಂದೆ. ಆವಾಗಲೇ ಮನೇಲಿ ಹೆಂಗಸ್ರು ಇದ್ದಾರೆ ಅಂತ ಗೊತ್ತಾಗೋದು ಫ್ರೆಂಡ್ಸ್. ಇಲ್ಲ ಅಂತಂದರೆ ಗೊತ್ತಾಗಲ್ಲ ಅನಿಸುತ್ತೆ. ಇಲ್ಲಾಂದರೆ ಬೈಕೊತಾರೆ ಯಾರನ್ನ ಬಂದರೆ, ನೋಡಪ್ಪ ಈ ಮನೆಯಲ್ಲಿ ಹೆಂಗಸ್ರು ಇದ್ಕೊಂಡು ಮನೆ ಬಾಗಿಲು ಗುಡಿಸಿಲ್ಲ, ಒಂದು ರಂಗೋಲಿ ಹಾಕಿಲ್ಲ ಅಂತ ಬೈಕೊತಾರಲ್ಲ. ಅಲ್ಲ, ಇಲ್ಲಿ ನಮ್ಮ ಕಡೆ ಯಾರು ಅಂದ್ಕೊಳಲ್ಲ, ಅದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆದರೆ ನನಗೆ ಡೈಲಿ ಈ ಥರ ರಂಗೋಲಿ ಹಾಕಲೇಬೇಕು. ನೋಡಿ, ಈ ಥರ ಸಿಂಪಲಾಗಿ, ಸಿಂಪಲ್ಲ ಓವರ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಈ ಥರ ಹಾಕ್ಬಿಟ್ಟು ಈಗ ಅಡುಗೆ ಮನೆಗೆ ಹೋಗಿದ್ದೀನಿ. ಅಡುಗೆ ಮನೆಗೆ ಹೋಗ್ಬಿಟ್ಟು ತರಕಾರಿಗಳೆಲ್ಲ ಎತ್ತಿ ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋಣ ಅಂತ ಹಾಕಿಟ್ಕೊತಾ ಇದ್ದೀನಿ. ನಾನು ಫ್ರಿಜ್ಜಲ್ಲಿ ಇಡೋವಂಥ ಬಾಕ್ಸ್ಗಳೇನು ತರಿಸ್ಕೊಂಡಿಲ್ಲ ಫ್ರೆಂಡ್ಸ್, ಮನೇಲಿ ಇರೋವಂಥ ಬಾಕ್ಸ್ಗಳಿಗೇನೆ ಹಾಕಿಟ್ಕೊತೀನಿ. ಆ ಫ್ರಿಜ್ಜಲ್ಲಿರುವಂಥ ಬಾಕ್ಸ್ಗಳು ಬರುತ್ತಲ್ಲ, ಅದನ್ನ ತೊಗೊಳ್ಳೋಣ ಅಂತ ಅಂದ್ಕೊತೀನಿ. ಆದರೆ ನೋಡಬೇಕು ಫ್ರೆಂಡ್ಸ್, ಅದಕ್ಕೆ ಯಾವಾಗ ಒಣಗುಡುತ್ತೋ ಗೊತ್ತಿಲ್ಲ. ಇನ್ನು ಈ ಮನೇಲಿರುವಂಥ ಬಾಕ್ಸ್ಗಳಿಗೇನೆ ನ್ಯೂಸ್ ಪೇಪರ್ ಹಾಕಿಬಿಟ್ಟು ಆ ಬಾಕ್ಸ್ ಒಳಗಡೆ ಈ ಥರ ತರಕಾರಿ ಎಲ್ಲ ತುಂಬಿಸಿ ಎಲ್ಲ ಯಾವುದ್ಯಾವುದಕ್ಕೆ ಯಾವ ಎಲ್ಲದಕ್ಕೂ ಒಂದೊಂದು ಬಾಕ್ಸ್ ಇಟ್ಟಿರ್ತೀನಿ ಫ್ರೆಂಡ್ಸ್. ಇನ್ನೊಂದು ಏನೇನೆಂದರೆ ನನಗೆ ನ್ಯೂಸ್ ಪೇಪರೇ ಸಿಕ್ಕಲ್ಲ. ಈ ನ್ಯೂಸ್ ಪೇಪರ್ ಇವಾಗ ಸ್ವಲ್ಪ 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 ಇತ್ತು. ಅದು ಯಾವಾಗಲೂ ಒಂದ್ಸರಿ ನಮ್ಮ ಅಕ್ಕ ತಂದು ಕೊಟ್ಟಿದ್ದು ಆ ನ್ಯೂಸ್ ಪೇಪರು. ಇಲ್ಲಿ ನಮ್ಮೂರ ಕಡೆ ಯಾರೂ ನ್ಯೂಸ್ ಪೇಪರೆಲ್ಲ ಏನೂ ಯೂಸ್ ಮಾಡಲ್ಲ ಫ್ರೆಂಡ್ಸ್, ನನಗೆ ಯಾರೂ ಗೊತ್ತಿಲ್ಲ. ಅದಕ್ಕೆ ಈ ನ್ಯೂಸ್ ಪೇಪರ್ ನನಗೆ ಸಿಕ್ಕಲ್ಲ. ನಾನು ಇದಕ್ಕೆ ಅಂಗಡಿಗಳಿಗೆ ಯಾವಾಗಾನ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನಾದರೂ ತೊಗೊಂಬರಕ್ಕೆ ಹೋದಾಗ ಆದರೆ
ಆ ಪೇಪರ್ನ ತಂದು ಕೂಡಿಟ್ಕೊಂಡು ಆವಾಗ ಈ ಬಾಕ್ಸಲ್ಲಿ ಹಾಕಿಟ್ಕೊತೀನಿ.
ಫ್ರೆಂಡ್ಸ್, ಒಂದೇ ಒಂದು ಹಣಬೆ ಸಿಕ್ಕಿದೆ ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ರಿಗೆ, ನನಗಲ್ಲ, ಒಂದೇ ಒಂದು ಸಿಕ್ಕಿದೆ. ಈ ವರ್ಷಕ್ಕೆ ಇದು ಒಂದೇ ಅಣಬೆ ಫ್ರೆಂಡ್ಸ್ ತಿಂತಾ ಇರೋದು. ಇದೇ ಫಸ್ಟು ತಿಂತಾ ಇರೋದು ಈ ವರ್ಷದಲ್ಲಿ. ಈಗ ಇದು ಒಂದನ್ನೇ ಏನು ಮಾಡೋದು ಅಂದರೆ, ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ಲೀನ್ ಮಾಡಿಲ್ಲ ಇನ್ನು. ಇದನ್ನ ನೀರಲ್ಲಿ ಹಾಕಿಟ್ಟಿದ್ದೀನಿ, ಸ್ವಲ್ಪ ನೆನೀಲಿ, ಇಲ್ಲಾಂದರೆ ಅದು ಗಲೀಜೆಲ್ಲ ಹೋಗಲ್ಲ, ಅದ್ರ ಮೇಲೆ ಮಣ್ಣು ಅದೆಲ್ಲ. ಇಲ್ಲಿ ಒಂದೆರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಚಚ್ಕೊಂಡು ಒಗ್ಗರಣೆ ಕೊಟ್ಟು ಅದು ಹಾಕ್ಬಿಟ್ಟು ಗೊಜ್ಜು ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಮುದ್ದೆಗೆ. ನಮ್ಮ ಕಡೆ ಎಲ್ಲ ಯಾರು ಮಸಾಲೆ ಎಲ್ಲ ರುಬ್ಬಿ ಮಾಡಲ್ಲ ಫ್ರೆಂಡ್ಸ್. ಇದಕ್ಕೆ ಇದನ್ನ ಹೀಗೆ ಮಾಡೋದು. ಇದನ್ನ ಚೆನ್ನಾಗಿ ಕಟ್ ಮಾಡಲ್ಲ, ಬೇಕಾದರೆ ಇದನ್ನೆಲ್ಲ ಹಾಕ್ಬಿಟ್ಟು ಇದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಹಂಗೆ ಹಾಕಿ ಮಾಡಿದ್ರು ಚೆನ್ನಾಗಿರ್ತೈತೆ. ಇವಾಗ ಅದೇ ಥರ ನಾನು ಮಾಡ್ತೀನಿ, ಆದರೆ ನಾನು ಹಿಂಗೆ ಹಾಕಲ್ಲ, ಒಂದು ಎರಡು ಭಾಗ ಮಾಡ್ತೀನಿ. ಯಾಕಂದರೆ ನನಗೂ ನಮ್ಮ ಯಜಮಾನ್ರಿಗೆ ಇಬ್ರಿಗೂ ಬೇಕಲ್ಲ, ಅದಕ್ಕೆ ಎರಡು ಭಾಗ ಮಾಡಿಬಿಟ್ಟು ಹಾಕ್ತೀನಿ. ಇದಕ್ಕೆ ಇಲ್ಲೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಇದನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನ ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂದರೆ ನೋಡಿ, ಫಸ್ಟಿಗೆ ಇಲ್ಲಿ ಕಪ್ಪು ಇದೆಯಲ್ಲ ಫ್ರೆಂಡ್ಸ್, ಈ ಕಪ್ಪೆಲ್ಲ ತೆಗಿಬೇಕು. ಇದನ್ನೆಲ್ಲ ಚಾಕುನಲ್ಲಿ ಈ ಥರ ಮಾಡಿಕೊಂಡ್ರೆ ಬಂದ್ಬಿಡ್ತೈತೆ. ಈಗ ಇದನ್ನೆಲ್ಲ ಮಾಡ್ಕೊಂಬಿಡೋಣ. ಹಂಗೆ ಮಾಡಿಕೊಂಡು ತೊಳೆದ್ಬಿಟ್ಟು ನೀಟಾಗಿ ಗೊಜ್ಜು ಮಾಡಿಬಿಟ್ಟು ಮುದ್ದೆ ಮಾಡಿ ತಿಂದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೊತೀನಿ. ಇವತ್ತಿನ ಟಿಫನ್ನು ಇದೆ, ಊಟನೂ ಇದೆ. ಇವತ್ತು ಭಾನುವಾರ, ಇನ್ನೂ ನಮ್ಮ ಯಜಮಾನ್ರು ಚಿಕನ್ನು ತಂದಿಲ್ಲ. ಎಷ್ಟೊತ್ತು ತೊಗೊಂಬರ್ತಾರೆ, ಯಾವಾಗ ತೊಗೊಂಬರ್ತಾರೆ, ಏನು ತೊಗೊಂಬರ್ತಾರೆ, ಚಿಕನ್ನ ಮಟನ್ನ ಗೊತ್ತಿಲ್ಲ. ನೋಡೋಣ ಏನು ತರ್ತಾರೆ ಅಂತ. ಫಸ್ಟಿಗೆ ಇವಾಗ ಸದ್ಯಕ್ಕೆ ಇದು ಮಾಡಿ ತಿಂದು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ.
ಇಷ್ಟೇ ಫ್ರೆಂಡ್ಸ್, ಇದು ಕ್ಲೀನ್ ಮಾಡ್ತೀನಿ, ನೀಟಾಗಿ ತೊಳೆದ್ಬಿಡೋಣ. ತೊಳೆದ್ಬಿಟ್ರೆ ಮುಗೀತು. ಅಣಬೆ, ಈ ಅಣಬೆ ಮುಂದೆ ಇಲ್ಲಿ ಇವಾಗ ಬರುತ್ತಲ್ಲ ಪ್ಯಾಕೆಟ್ ಅಣಬೆ, ಆಗಲ್ಲ. ಎರಡು ಭಾಗ ಮಾಡೋಣ ಅಂದ್ಕೊಂಡೆ, ಅದು ನಾಲ್ಕ ಒಂದು ಭಾಗ ಆಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪಾಕಿ ತೊಳ್ಕೊಳ್ಳೋಣ. ಸ್ವಲ್ಪ ಅರಿಶಿನನು ಮತ್ತು ಉಪ್ಪಾಕಿ ತೊಳೆದು ಮಾಡ್ಕೊಳ್ಳೋಣ. ಈ ಕಡೆ ಅದಕ್ಕಿಟ್ಟಿನಿ. ರಾತ್ರಿದು ಅನ್ನ ಇದೆ ಫ್ರೆಂಡ್ಸ್. ಈ ರಾತ್ರಿ ಅನ್ನಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದರಲ್ಲೇ ಮುದ್ದೆ ಮಾಡ್ಬಿಡ್ತೀನಿ. ಇದರಲ್ಲೇ ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಮುದ್ದೆ ಪಾತ್ರೆ ತೊಳೆಯಕ್ಕೆ ಹಾಕಿದ್ದೀನಿ. ಒಂದೆರಡು ಬೆಳ್ಳುಳ್ಳಿ ಚೆಚ್ಕೊಬೇಕು. ಬೆಳ್ಳುಳ್ಳಿನ ಚೆಚ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಚೆಚ್ಚಾಕಿದ್ರೆ ಚೆನ್ನಾಗಿರ್ತೈತೆ ಟೇಸ್ಟ್ ಅಂತ. ಯಜಮಾನ್ರು ಬಂದರು ಅನಿಸುತ್ತೆ. ಬಂದರು ನಮ್ಮ ಯಜಮಾನ್ರು, ಬೇಗ ಬಂದ್ಬಿಟ್ಟಿದ್ದಾರೆ. ಚಿಕನ್ನು ಬಂದ್ಬಿಡ್ತು ಫ್ರೆಂಡ್ಸ್, ಚಿಕನ್ನು ಬಂದ್ಬಿಡ್ತು. ಇದನ್ನ ಆಮೇಲೆ ಮಾಡ್ತೀನಿ, ಈಗ ಮಾಡೋಕ್ಕಾಗಲ್ಲ. ಫಸ್ಟು ಮಾಡಿ ಮುದ್ದೆ ಮಾಡಿ ಅಣಬೆ ಏನಿದೆಯೋ ಅದನ್ನ ತಿಂದ್ಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಅದು ಚಿಟ್ಪಟ ಅಂತ ಅಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ. ರೆಸಿಪಿ ತೋರಿಸ್ತೀನಿ.
ಇವಾಗ ನೋಡಿ, ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಸಾಸಿವೆ ಹಾಕ್ಕೊಂಡು ಚೆಚ್ಚಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡು, ಇವಾಗ ಆ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಈ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಬೇಕು ಫ್ರೆಂಡ್ಸ್. ಇದು ಯಾವತ್ತೂ ಅಷ್ಟೇ ಮಸಾಲೆ ಎಲ್ಲ ಏನೂ ರುಬ್ಬಕ್ಕೆ ಹೋಗ್ಬಾರ್ದು. ನಮ್ಮ ಊರುಗಳ ಕಡೆ ಎಲ್ಲ ಹೀಗೆ ಮಾಡೋದು, ಮಸಾಲೆ ಎಲ್ಲ ರುಬ್ಬಲ್ಲ, ಇದೊಂಥರ ಚೆನ್ನಾಗಿರುತ್ತೆ. ನಮ್ಮ ಊರುಗಳ ಕಡೆ ಬೆಂಡೆಕಾಯಿ ಗೊಜ್ಜು ಸಹ ಹಿಂಗೆ ಮಾಡೋದು, ಅದೇ ಥರನೇ ಈ ಅಣಬೆನೂ ಒಂದು ಮಾಡ್ತಾಯಿದ್ರು. ಒಂದೇ ಒಂದು ಅಣಬೆ ಇದೆಯಲ್ಲ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಟೊಮೊಟೊ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಅರಿಶಿನೂ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಅದು ಫ್ರೈ ಆಗಿದ್ದ ಆದಮೇಲೆ ಇವಾಗ ಅದಕ್ಕೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಒಂದೇ ಸರಿ ಒಂದೇ ಸ್ಪೂನ್ ಹಾಕಿದರೆ ಆಗ್ತಾಯಿತ್ತು, ನಾನು 3 ಸರಿ ಅರ್ಧ ಅರ್ಧ ಸ್ಪೂನ್ ಹಾಕಿದ್ದೀನಿ. ಒಟ್ಟು 1.5 ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಖಾರ ನೋಡಿಕೊಂಡು ಸ್ವಲ್ಪ ಕುದಿಸ್ಕೊಂಡ್ರೆ ಆಗುತ್ತೆ. ಮುದ್ದೆಗೆ ತುಂಬ ಚೆನ್ನಾಗಿರ್ತೈತೆ. ಇವಾಗ ಅದನ್ನ ಒಂದು ಪ್ಲೇಟ್ ಹಾಕಿ ಮುಚ್ಚಿಬಿಟ್ಟು ಕುದಿಸ್ಕೊಂಡು ನಾನು ಆ ಕಡೆ ಮುದ್ದೆಗೂ ಸಹ ಇಟ್ಕೊಂಡಿದ್ದೆ. ಅಂದರೆ ರಾತ್ರಿದ ಅನ್ನ ಇತ್ತಲ್ಲ, ಆ ಅನ್ನಕ್ಕೇ ಆ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೆ. ನಾನಿವತ್ತು ಈ ಪಾತ್ರೆಯಲ್ಲೇ ಮುದ್ದೆ ಮಾಡ್ತಾಯಿದ್ದೀನಿ, ಯಾಕಂದರೆ ಮುದ್ದೆ ಪಾತ್ರೆ ತೊಳೆಯೋಕೆ ಹಾಕಿದ್ದೀನಿ ಅದಕ್ಕೆ. ಇವಾಗ ನೋಡಿ, ಸಾಂಬಾರು ಅಂದರೆ ಇದು ಗೊಜ್ಜು ಕುದೀತಾ ಬಂದಿತ್ತಲ್ಲ, ಲಾಸ್ಟಲ್ಲಿ ನಾನು ಅಣಬೆನ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಹಾಕಿದ್ರೆ ಆಗುತ್ತೆ ಫ್ರೆಂಡ್ಸ್, ಬೇಗ ಹಾಕ್ಬಿಟ್ರೆ ಅದೇನಾಗುತ್ತೆ ನುಣ್ಣಗೆ ಬೆಂದ್ಕೊಂಡು ಬಿಡುತ್ತೆ. ಅದಕ್ಕೆ ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ಅಣಬೆ ಬೇಗ ಬೆಂದೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಮಗೆ ಅಣಬೆ ಗೊಜ್ಜು ಸೂಪರಾಗುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ. ಇವಾಗ ನೋಡಿ, ಆ ಕಡೆ ನಾನು ಹಸಿಟ್ಟು ಸಹ ಹಾಕ್ಕೊತಾ ಇದ್ದೀನಿ. ಹಾಕ್ಬೇಕಾದ್ರೆ ಹಾಕೋದಕ್ಕೆ ಮುಂಚೆ ರಾತ್ರಿದ ಅನ್ನ ಅಂತ ಅಂದ್ಬಿಟ್ಟು ಸ್ವಲ್ಪ ನೀರೆಲ್ಲ ಬಗ್ಸ್ಬಿಟ್ಟಿದ್ದೆ, ಹಿಟ್ಟು ಏನು ಮುದ್ದೆ ನೀರೆಲ್ಲ ಬಗ್ಸ್ಬಿಟ್ಟಿದ್ದೆ. ಅದು ಬಗ್ಸಿದ ಆದಮೇಲೆ ಹಸಿಟ್ಟು ಹಾಕಿ ತಿರ್ಗ್ಕೊಡ್ಬೇಕಾದ್ರೆ ಯಾಕೋ ಹಸಿಟ್ಟು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಗಟ್ಟಿ ಆಗೋಯ್ತು ಅಂತ ಅನ್ಸ್ಬಿಡ್ತು. ಮತ್ತೆ ಆ ಬಗ್ಸಿರೋ ಅಂಥ ಬಿಸಿನೀರೆಲ್ಲ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇನಾದರೂ ತೆಳ್ಳಗೆ ಹೋಗ್ಬಿಡ್ತು. ಆದರೆ ಮತ್ತೆ ಹಸಿಟ್ಟು ಹಾಕಿ ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಗಟ್ಟಿ ಇರಬೇಕು ಮುದ್ದೆ. ನಾನಿವತ್ತು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ನೋಡೋಣ ಏನಂತಾರೋ ಏನೋ ಮಾತಾಡ್ತೀರ ತಿಂತಾರೇನೋ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಪರೂಪಕ್ಕೆ ನಾನು ಈ ಥರ ಮಾಡೋದು, ಯಾವಾಗಲೂ ಮಾಡಲ್ಲ. ಅದಕ್ಕೆ ಇವಾಗ ಆ ಎರಡೆರಡು ಮುದ್ದೆ ಆಗಿತ್ತು ಫ್ರೆಂಡ್ಸ್, ಸಾಕು ಒನ್ ಟೈಮಿಗೆ 2 ಮುದ್ದೆ. ಮಧ್ಯಾಹ್ನಕ್ಕಿಂತ ಚಿಕನ್ ತೊಗೊಂಬಂದರೆ ಚಿಕನ್ ಮಾಡಬೇಕಲ್ಲ, ಅದಕ್ಕೆ ಇನ್ನು ನಾನು ಮುದ್ದೆಲ್ಲ ಮಾಡಿಕೊಂಡು ಅಯ್ಯೋ ಟೈಮ್ ಆಗ್ಬಿಟ್ಟಿದೆಯಲ್ಲ, ಇಷ್ಟೊತ್ತಾಗೈತೆ, 11:45 ಆಗಿದೆ, ಇನ್ನೂ ನಾನು ಅವ್ರಿಗೆ ಊಟ ಮಾಡಿ ಹಾಕಿಲ್ಲ ಅಂತಂದ್ಬಿಟ್ಟು ಎಷ್ಟು ಯತ್ನ ಬಿದ್ನ ಅಂತ ಬೇಗ ಬೇಗ ಅಡುಗೆ ಮಾಡಿ ಮುದ್ದೆ ಹಾಕಿ ಹೋಗಿ ಆಚೆ ಕಡೆ ಹೋಗಿ ನೋಡಿದ್ರೆ ಇಲ್ಲ ಫ್ರೆಂಡ್ಸ್. ಆಮೇಲೆ ಫೋನ್ ಮಾಡಿ ಕರೆಸ್ಕೊಂಡೆ, ಎಲ್ಲೋಗಿದ್ಯಪ್ಪ ಬೇಗ ಬಾ, ಇನ್ನು ಮುದ್ದೆ ನನಗೂ ಹೊಟ್ಟೆ ಹಸಿತೈತೆ ಅಂತ. ಆಮೇಲೆ ಸರಿ ಬರ್ತೀನಿ ಅಂತಂದರು. ನೋಡಿ ಇವಾಗ ತಟ್ಟೆಗೆ ಹಾಕಿ ಕೊಟ್ಟಿದ್ದೀನಿ, ನಾನು ಸಹ ತಿಂತಾಯಿದ್ದೀನಿ. ಸೂಪರಾಗಿತ್ತು. ಬನ್ನಿ ಫ್ರೆಂಡ್ಸ್, ಇದ್ರ ಟೇಸ್ಟ್ ಹೆಂಗಿತ್ತು ಅಂದರೆ ಆಹಾ, ಇನ್ನು ಮಟನ್ ಸಾರು ಏನು ಬೇಡ ಫ್ರೆಂಡ್ಸ್.
ಫ್ರೆಂಡ್ಸ್, ಬಿಸಿ ಬಿಸಿ ರಾಗಿ ಮುದ್ದೆ, ಅಣಬೆ ಸಾರು ಈ ಥರ ಮಾಡೋದೇ ನಮ್ಮ ಕಡೆ ಜಾಸ್ತಿ ಈ ಥರ ಮಾಡೋದು. ಒಂದು ಅಣಬೆ, ಒಂದು ಹಸಿಮೆಣ್ಸಿನ್ಕಾಯಿ. ನನಗೆ ಹಸಿಮೆಣ್ಸಿನ್ಕಾಯಿ ಅಂದರೆ ತುಂಬ ಇಷ್ಟ.
ಖಾರ ಜಾಸ್ತಿ ಇದೆ. ಬಿಸಿ ಬಿಸಿ ಹಿಂಗಿರ್ಬೇಕು, ತಿನ್ನಬೇಕು ಅಂದರೆ. ಈ ವರ್ಷದಲ್ಲಿ ಇವತ್ತೇ ತಿಂತಾ ಇರೋದು ಫ್ರೆಂಡ್ಸ್, ಅಣಬೆ ಸಿಕ್ಕೇ ಇರಲಿಲ್ಲ. ನಮ್ಮ ಯಜಮಾನ್ರು ಸಹ ತಿಂತಾ ಇದಾರೆ ನೋಡಿ. ಚಿಕನ್ ತಂದಿದ್ದಾರೆ, ಬೇಗ ಮಾಡಬೇಕು. ಇವತ್ತು ಮುದ್ದೆ ತೆಳ್ಳಗೆ ಮಾಡ್ಬಿಟ್ಟಿನಿ, ಅವ್ರಿಗೆ ಇಷ್ಟ ಆಗಲ್ಲ ತೆಳ್ಳಗೆ ಮಾಡಿದ್ರೆ, ಗಟ್ಟಿ ಮಾಡ್ಬೇಕು. ನಮ್ಮ ರಾಗಿ ಮುದ್ದೆ ಅಷ್ಟು ಯಾವುದೂ ಬರಲ್ಲ. ತಿಂತಾ ಇದ್ರೆ ಇನ್ನೂ ತಿನ್ನೋಣ ಅನ್ಸುತ್ತೆ. ಒಂದು ಅಣಬೆ ಸಿಕ್ಕಿದ್ರೆ ಯಾವ ಮೂಲೆಗೆ ಸಿಕ್ಕಬೇಕು. ನಾನು ಆಗಲೇ ತೋರಿಸ್ನಲ್ಲ, ಆ ಥರ ಅಣಬೆಗಳು ನಮ್ಮಿಬ್ಬರಿಗಾದ್ರೆ ಒಂದು 4-5 ಸಿಕ್ಕಬೇಕು. ಅದು ಕಮ್ಮಿನೇ, ಎಷ್ಟಿದ್ರೂ ಸಾಕಾಗಲ್ಲ ಅದು ಅಣಬೆ, ಅಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ.